ತಲೆ ಇಲ್ಲದ ಪಾಕಿಸ್ತಾನ ಮಹಾ ಎಡವಟ್ಟನ್ನ ಮಾಡಿದೆ. ಉಗ್ರರ ನೆಲೆ ಎಂದು ಬಾಂಬ್ ಹಾಕಿ ಪ್ರಮಾದವನ್ನ ಸೃಷ್ಟಿಸಿದೆ. ತಲೆ ಇಲ್ಲದ ಪಾಕಿಸ್ತಾನ ಮಹಾ ಎಡವಟ್ಟನ್ನ ಮಾಡಿದೆ. ಉಗ್ರರ ನೆಲೆ ಎಂದು ಬಾಂಬ್ ಹಾಕಿ ಪ್ರಮಾದವನ್ನ ಸೃಷ್ಟಿಸಿದೆ. ನಾಗರಿಕ ವಸತಿ ಪ್ರದೇಶದ ಬಾಂಬ್ ಮೇಲೆ ಬಿದ್ದು ಇದೀಗ ಸಾಕಷ್ಟು ಜನರು ಸಾವನ್ನಪ್ಪಿದ್ದಾರೆ. ಖೈಬರ್ ಪಖ್ತುಂಖ್ವಾ ಮೇಲೆ ಬಾಂಬ್ ಸುರಿಮಳೆಯನ್ನ ಗೈಯಲಾಗಿದೆ. ಬಾಂಬ್ ದಾಳಿಗೆ ಇದೀಗ ಅಮಾಯಕರು ಉಸಿರನ್ನ ಚೆಲ್ಲಿದ್ದಾರೆ. ಅಮಾಯಕರು ಸಾವನ್ನಪ್ಪಿದ್ದಾರೆ. ತನ್ನದೇ ಮೂವರು ನಾಗರಿಕರ ಉಸಿರನ್ನ ಕಸಿದುಕೊಂಡಿದೆ ಪಾಕಿಸ್ತಾನ. ಬಹುತೇಕ ಮಕ್ಕಳು, ಮಹಿಳೆಯರು ಸಾವನ್ನಪ್ಪಿರುವ ಮಾಹಿತಿ ಇದೀಗ ಸಿಗ್ತಾ ಇದೆ. ಭಾನುವಾರ ರಾತ್ರಿ ಉಗ್ರ ಆಪರೇಷನ್ ಅನ್ನು ನಡೆಸಿತ್ತು ಪಾಕಿಸ್ತಾನ. ಉಗ್ರರು ಅಂತ ತಿಳ್ಕೊಂಡು ಅಲ್ಲಿ ಬಾಂಬನ್ನ ಸಿಡಿಸಿದೆ. ಅಂತಹ ಸಂದರ್ಭದಲ್ಲಿ ಇದೀಗ ಸಾಕಷ್ಟು ನಾಗರಿಕರು ಸಾವನ್ನಪ್ಪಿದ್ದಾರೆ ಎನ್ನುವ ಮಾಹಿತಿ ಸಿಗ್ತಾ ಇದೆ. ಅದರಲ್ಲಿ ಕೆಲವೊಂದಷ್ಟು ಮಹಿಳೆ ಜೊತೆಗೆ ಮಕ್ಕಳು ಸಾವನ್ನಪ್ಪಿರುವ ಮಾಹಿತಿ ಇದೀಗ ಸಿಗ್ತಾ ಇದೆ.